ಹೊಳಲ್ಕೆರೆ ತಾಲೂಕು ಟಿ. ನುಲೇನೂರು ಗ್ರಾಮದಲ್ಲಿ ನೂತನವಾಗಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪರಿವರ್ತನವಾದ ನೂತನ ಶಾಖೆ ಉದ್ಘಾಟನೆ ಕಾರ್ಯಕ್ರಮ ನೆರವೇರಿತು. ಉದ್ಘಾಟನೆ ಮಾಡಿ ಮಾತನಾಡಿದ ರಾಜ್ಯ ಪ್ರಧಾನ ಸಂಚಾಲಕರಾದ ಗೋವಿಂದರಾಜ್ ರವರು, ಈ ರಾಜ್ಯದಲ್ಲಿ ಪ್ರೊಫೆಸರ್ ಬಿ ಕೃಷ್ಣಪ್ಪರವರ ಸಂಘರ್ಷದ ಹಾದಿಯಲ್ಲಿ ನಾವೆಲ್ಲರೂ ಹೋಗಬೇಕಾಗಿದೆ ಹಾಗೂ ನೊಂದವರ, ದಮನಿತರ, ಶೋಷಿತರ ಧ್ವನಿಯಾಗಿ ಕೆಲಸಗಳನ್ನು ಮಾಡಬೇಕು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ರವರು ಸಂವಿಧಾನ ಬರೆದಿರುವುದು ಕೇವಲ ಕೆಲವೇ ಜಾತಿಗಳಿಗೆ ಅಲ್ಲ, ಅದು ಪ್ರತಿಯೊಂದು ಜಾತಿ ಧರ್ಮಗಳಿಗೂ ಸಂಬಂಧಪಟ್ಟಿದೆ. ಸರ್ಕಾರದ ಯೋಜನೆಗಳನ್ನು ನಾವು ಪಡೆಯಲು ದಿಟ್ಟ ಹೋರಾಟಗಳ ಮುಖಾಂತರ ಚಳುವಳಿ ಕಟ್ಟಬೇಕಾಗಿದೆ ಎಂದು ಹೇಳಿದರು. ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ, ಶಿಸ್ತು, ಆಹಾರ ಪದ್ಧತಿಗಳಲ್ಲಿಯೂ ಈ ದಲಿತ ಸಮಾಜ ಬದಲಾಗಬೇಕಿದೆ. ನಾವು ಯಾವುದೇ ಹೋರಾಟ ಮಾಡದೆ ನಮ್ಮ ಹಕ್ಕುಗಳನ್ನು ನಾವು ಪಡೆಯಲು ಸಾಧ್ಯವಿಲ್ಲ. ಹೋರಾಟದ ಮುಖಾಂತರ ಬಂದಿರುವಂತಹ ಕೆಲವು ನಮ್ಮ ಸಮಾಜದವರು ಸಂಘಟನೆಯವರಿಂದ ನಿಂದಿಸಿರುವುದು ಬಹಳ ಶೋಚನೀಯ. ಮುಂದಿನ ದಿನಗಳಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್, ಜ್ಯೋತಿ ಬಾಪುಲೆ ಇನ್ನು ಮುಂತಾದವರ ಜಯಂತಿಗಳನ್ನು ಬಹಳಷ್ಟು ಸಂಭ್ರಮದಿಂದ ಆಚರಿಸೋಣ ಎಂದು ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಚಿತ್ರದುರ್ಗ ಜಿಲ್ಲಾ ಪ್ರಧಾನ ಸಂಚಾಲಕರಾದ ಹೆಗ್ಗೇರೆ ಮಂಜುನಾಥ್, ರಾಜ್ಯ ಕಲಾ ಮಂಡಳಿಯ ಅಧ್ಯಕ್ಷರಾದ ಮುತ್ತುರಾಜ್, ಹಿರಿಯೂರು ತಾಲೂಕಾ ಘಟಕದ ಅಧ್ಯಕ್ಷರಾದ ಕಣ್ಣುಮಪ್ಪ ನುಲೇನೂರ್, ಯುವ ನಾಯಕ ಕವಿನ್ ತಿಪ್ಪೇಸ್ವಾಮಿ, ಶೇಖರ್ ಆನೇಕಲ್ಲು, ಪ್ರಕಾಶ್, ಗ್ರಾಮ ಶಾಖೆಯ ಅಧ್ಯಕ್ಷ, ಮಹಿಳಾ ಅಧ್ಯಕ್ಷರಾದ ಭಾಗ್ಯಮ್ಮ, ಮಮತಾ, ಮೀನಾಕ್ಷಮ್ಮ ಉಪಸ್ಥಿತರಿದ್ದರು. ಕೂನಿಕೆರೆ ಮಾರುತೇಶ್ ನಿರೂಪಿಸಿದರು.
ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಜಿಂದಾಬಾದ್, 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 ಜಿಂದಾಬಾದ್. ಕರ್ನಾಟಕ ದಲಿತ ಸಂಘ.